Welcome back to Cherry vlogs Kannada. ನಾನು ಸರಸ್ವತಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಈ ವಿಡಿಯೋದಲ್ಲಿ ನಾಳೆನೇ ಮಾರ್ಗಶಿರ ಹುಣ್ಣಿಮೆ ಇರೋದು, ಅಂದರೆ ಹೊಸ್ತಿಲ ಹುಣ್ಣಿಮೆ ಅಂತ ಕೂಡ ಇದನ್ನು ಕರೀತಾರೆ. ಇನ್ನು ಈ ಹುಣ್ಣಿಮೆ ವಿಶೇಷತೆ ಏನು ಅಂತ ಹೇಳಿದ್ರೆ, ಭಾನುವಾರ ದಿವಸ ಹುಣ್ಣಿಮೆ ಅಥವಾ ಅಮಾವಾಸ್ಯೆ ಬಂದರೆ ತುಂಬಾ ಒಳ್ಳೆಯದು. ಅದರಲ್ಲಿ ಮಾರ್ಗಶಿರ ಮಾಸ ಇನ್ನೇನು ಮತ್ತೆ ಆ ಧನುರ್ಮಾಸ ಕೂಡ ಸ್ಟಾರ್ಟ್ ಆಗ್ತಿದೆ. ಇಂಥ ಸಮಯದಲ್ಲಿ ಹೊಸ್ತಿಲು ಹುಣ್ಣಿಮೆ ಕೂಡ ಬಂದಿದೆ. ಈ ದಿವಸ ನೀವು ಬೆಳಗ್ಗೆನೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಹೊಸ್ತಿಲು ಪೂಜೆ ಮಾಡೋದು ತುಂಬಾ ಒಳ್ಳೆಯದು. ಲಕ್ಷ್ಮೀ ಪೂಜೆಗೆ ಎಷ್ಟು ಆದ್ಯತೆ ಇದೆ ಮಾರ್ಗಶಿರ ಮಾಸದಲ್ಲಿ, ಅದೇ ರೀತಿ ಹೊಸ್ತಿಲ ಹುಣ್ಣಿಮೆ ದಿವಸ ಹೊಸ್ತಿಲ ಪೂಜೆ ಕೂಡ ತುಂಬಾ ಒಳ್ಳೆಯದು ಪೂಜೆ ಮಾಡ್ಕೊಳ್ಳೋದ್ರಿಂದ. ಸೊ ಹಾಗಾದರೆ ಬನ್ನಿ ಯಾವ ರೀತಿ ಹೊಸ್ತಿಲು ಪೂಜೆ ಮಾಡೋದು ಅಂತ ನಾನು ತಿಳಿಸ್ಕೊಡ್ತೀನಿ. ಮೊದಲಿಗೆ ನೀವು ನಾರ್ಮಲಾಗಿ ಯಾವ ರೀತಿ ಹೊಸ್ತಿಲು ಪೂಜೆ ಮಾಡ್ತೀರಾ, ಹೊಸ್ತಿಲೆಲ್ಲ ಒರೆಸಿ ಅರಿಶಿನ ಕುಂಕುಮ ರಂಗೋಲೆಲ್ಲ ಇಟ್ಟು ಆ ಕಡೆ ಈ ಕಡೆ ದೀಪ ಕೂಡ ಹಚ್ಚಿಟ್ಟು, ಅದಾದಮೇಲೆ ನೈವೇದ್ಯ ನೀವೇನಾಗುತ್ತೆ ಬಾಳೆಹಣ್ಣು ತೆಂಗಿನಕಾಯಿ ಕೂಡ ಒಡೆದು ಪೂಜೆ ಮಾಡಿ ರಂಗೋಲಿ ಹಾಕಿ, ಅದರ ಮೇಲೆ ವಿಶೇಷತೆ ಏನು ಅಂತ ಹೇಳಿದ್ರೆ ಒಂದು ಸಗಣಿಯ ಗಣೇಶನ ಮಾಡ್ಕೊಬೇಕಾಗತ್ತೆ. ಅದನ್ನು ಒಂದು ವಿಳೆದೆಲೆ ಮೇಲೆ ಇಟ್ಟು ರಂಗೋಲಿ ಮಧ್ಯದಲ್ಲಿ ವಿಳೆದೆಲೆ, ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಅಕ್ಷತೆಯನ್ನು ಹಾಕಿ ಸ್ವಲ್ಪ ಹೂವಿನಿಂದ ಅಲಂಕಾರ ಮಾಡಿ ಆ ಗಣೇಶನ ಪಿಲ್ಲಾರ್ತಿ ಏನು ಮಾಡಿರ್ತೀರ ಆ ಸಗಣಿಯ ಪಿಲ್ಲಾರ್ತಿನ ರಂಗೋಲಿಯ ಮಧ್ಯದಲ್ಲಿ ಇಟ್ಟು ಅದಕ್ಕೂ ಕೂಡ ಪೂಜೆ ಮಾಡಿ ಸ್ವಲ್ಪ ಬೆಲ್ಲ ನೈವೇದ್ಯ ಮಾಡಬೇಕಾಗತ್ತೆ. ಇನ್ನು ಹೊಸ್ತಿಲ ಮೇಲೆ ಗಂಗೆ ಪೂಜೆನ ಮಾಡಬೇಕಾಗತ್ತೆ. ಗಂಗೆ ಪೂಜೆ ಅಂತ ಹೇಳಿದ್ರೆ ಹಿತ್ತಾಳೆ ಅಥವಾ ತಾಮ್ರದ ಚೊಂಬು ಏನಾದ್ರು ಇತ್ತು ಅಂತ ಹೇಳಿದ್ರೆ ನಿಮ್ಮ ಹತ್ರ ಅದನ್ನು ಹೊಸ್ತಿಲ ಮೇಲೆ ಒಂದು ಚೊಂಬಿನಲ್ಲಿ ನೀರು ತೊಗೊಂಡು ಸ್ವಲ್ಪ ಅರಿಶಿನ ಕುಂಕುಮ ಅಕ್ಷತೆ ಮತ್ತು ಒಂದು ಕೆಂಪು ಹೂವು ಹಾಕಿ ಅದನ್ನು ನೀವು ಪೂಜೆ ಮಾಡಿ, ಹೊಸ್ತಿಲು ಪೂಜೆ ಮಾಡಿದ್ಮೇಲೆ ಗಂಗೆ ಪೂಜೆ ಕೂಡ ಮಾಡಿಕೊಂಡು ಆಮೇಲೆ ಗಣೇಶನ ಪೂಜೆ ಅಂದರೆ ಪಿಲ್ಲಾರ್ತಿ, ಹಸುವಿನ ಸಗಣಿ ಇರುತ್ತಲ್ಲ ಅದರಲ್ಲಿ ಪಿಲ್ಲಾರ್ತಿ ಮಾಡಿಕೊಂಡು ಪೂಜೆ ಮಾಡುವಂಥದ್ದು. ಇನ್ನು ವಿಶೇಷವಾಗಿ ನಾವು ಲಕ್ಷ್ಮೀ ಪೂಜೆಯನ್ನು ನಾವು ಇದೇ ಸಮಯದಲ್ಲಿ ಅಂದರೆ ಸೂರ್ಯೋದಯಕ್ಕಿಂತ ಮುಂಚೆ ನಾವು ಈ ಪೂಜೆನ ಮಾಡ್ಕೋಬೇಕಾಗತ್ತೆ. ಲಕ್ಷ್ಮೀ ಪೂಜೆ ಅಂತ ಹೇಳಿದ್ರೆ ವಿಗ್ರಹ ಇತ್ತು ಅಂದರೆ ಇಲ್ಲ ಕಳಶ ಇಟ್ಟು ಅಥವಾ ಫೋಟೋ ಇಟ್ಟು ಅದಕ್ಕೆ ಹೂವಿನಿಂದ ಅಲಂಕಾರ ಮಾಡಿ ಹಣ್ಣು ಕಾಯಿ ನೈವೇದ್ಯ ಮಾಡಿ ಗಂಧದ ಕಡ್ಡಿ ಮತ್ತು ಕರ್ಪೂರ ಆರತಿ ಮಾಡಿ ಈ ರೀತಿಯಾಗಿ ಸುಲಭವಾಗಿ ನೀವು ಈ ಹೊಸ್ತಿಲು ಹುಣ್ಣಿಮೆ ದಿವಸ ಪೂಜೆ ಮಾಡೋದ್ರಿಂದ ತುಂಬಾ ವಿಶೇಷವಾದ ಫಲ ಅಂತಲೇ ಹೇಳ್ಬೋದು. ಇನ್ನು ಹುಣ್ಣಿಮೆ ತಿಥಿ ಇವತ್ತು ಶನಿವಾರದಿಂದ ಸ್ಟಾರ್ಟ್ ಆಗಿ ಭಾನುವಾರ ಮಧ್ಯಾಹ್ನ 2:30ವರೆಗೂ ಇರುತ್ತೆ. ನಾನು ಅದನ್ನು ಸ್ಕ್ರೀನ್ಶಾಟ್ ಕೂಡ ಆ್ಯಡ್ ಮಾಡ್ತೀನಿ, ನೋಡಿಕೊಂಡು ಆ ಸಮಯದಲ್ಲಿ ಪೂಜೆ ಮಾಡ್ಕೋಬೋದು. ಬೆಳಗ್ಗೆನೇ ಪೂಜೆ ಮಾಡೋಕ್ಕಾಗಿಲ್ಲ ಅಂತೇಳಿದ್ರೆ 2:30 ಒಳಗಡೆ ನೀವು ಪೌರ್ಣಮಿ ಪೂಜೆ ಕೂಡ ಮಾಡ್ಕೋಬೋದು. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.